ಹಾಯ್ ಫ್ರೆಂಡ್ಸ್, ಎಂಚೊಲ್ಲರ್ ಪೂರ? ಯಾನಿನಿ ಈ ಶೀತ ಕಫ ಮಂಡೆ ದಿನ್ನ ಆಂಡ ಐಕೊಂಜಿ ಇಲ್ಲಡೆ ಒಂಜಿ ಕಷಾಯ ಮಲ್ತುದು ಒಂಜಿ ಐತ ಸ್ಟೀಮ್ ಗೆತೊಂದು ಬೊಕ ಒಂಚೂರು ಕಷಾಯ ಪರ್ದ್ ಐತ ಸ್ಟೀಮ್ ಗೆತೊಂಡ ಬಾರಿ ಲಾಯ್ಕ್ ಆಪುಂಡು. ಅಂಚ ಐತ ಒಂಜಿ ಯಾನ್ ರೆಸಿಪಿ ಕಷಾಯದ ರೆಸಿಪಿ ಮಲ್ತ್ ಪಾಡೊಂದುಲ್ಲೆ. ಐಕಿತ್ತೆ ಪಾಡ್ನ ಐಟಮ್ ನೀರುಳ್ಳಿ ಒಂಜಿ ಅರ್ಧ ಗೆತೊಂದೆ, ಬೊಕ್ಕ ಉಂದು ಸಂಬರ ಬಳ್ಳಿ ಪಂಡುದು. ಸಂಬರ ಬಳ್ಳಿ ಜೋಕ್ಲೆಗ್ ಮಾತ ಉಂದೆಕ್ ಶೀತ ಆಂಡ ಮಾತ ಮಂಡೆಗ್ ಮಾತ ಉಂದು ಗೆಂಡೊಡು ದೀದ್ ಐತ ರಸ ನೆತ್ತಿಗ್ ಪುಂಟುದು ಬೊಕ್ಕ ಒಂಚೂರು ಉಡಲ್ಗ್ ಪೂರ ಕೊರ್ಪೆರ್ ಬಂಜಿಗ್ ಪೂರ. ಅಂಚ ಅವು ಸೊಪ್ಪು ಉಂದು ಸಂಬರ ಬಳ್ಳಿ. ಅಂಚ ಒಂಜಿ ರಡ್ಡ್ ತುಂಡು ಶುಂಠಿ ಗೆತೊಂದೆ, ಬೊಕ್ಕ ಒಂಜಿ ಅರ್ಧ ಚಮಚದಾತ್ ಕಾಳು ಮೆಣಸು. ಉಂದೆನ್ ಬೇಯರ ಪಾಡ್ರೆ ಉಂಡು. ಉಂದು ಎಡ್ಡೆ ಮುಂಚಿ ಒಂತೆ ಗುದ್ದೊಡು, ಬೊಕ್ಕ ಶುಂಠಿ ಒಂತೆ ಮೂರೊಡು. ಉಂದೆನ್ ಬೇಯರೆ ನೀರು ದೀದ್ ಕೊದ್ಯೆರೆ ದೀಕ. ಬೊಕ್ಕ ಉಂದೆಕ್ ಒಂಜಿ ರಡ್ಡ್ ಐಟಮ್ ಪಾಡ್ರೆಗ್ ಉಂಡು, ಅವು ಯಾನ್ ಕೊದ್ದೆನಗ ಪನ್ಪೆ ಒವು ಐಟಮ್ ಪಂಡ್ದ್. ಉಂದು ಯಾನ್ ಒಂಜಿ ಶೀತ ಕಫ ಆಯಿನೆಕ್ ಯಾನ್ ಮಲ್ತ್ ಪರೊಂದುಲ್ಲೆ. ಅಂಚ ಐತ ಒಂಜಿ ರೆಸಿಪಿ ಪಾಡ್ಗ. ನಾಲ್ ಜನಕ್ ಐಟ್ ಗೊತ್ತಾದ್ ಅಕುಲು ಒಂಜಿ ಮಲ್ತ್ ಪರಿಯೆರ್ಡ ಹೆಲ್ತ್ಗ್ ಏತ್ ಲಾಯ್ಕ್ ಉಂಡು ಗೊತ್ತಾಪುಂಡು ಪಂಡುದು ಅಂಚ ಯಾನ್ ಮಲ್ತ್ ಪಾಡೊಂದುಲ್ಲೆ. ತೂಲೆ ಫ್ರೆಂಡ್ಸ್, ಇತ್ತೆ ಒಂಜಿ ಯಾನ್ ಬಾಜನ ಗೆತೊಂದು ಐಕ್ ಒಂಜಿ ಅರ್ಧ ವಾಸಿ ನೀರು ಪಾಡ್ದೆ. ಐಕ್ ಇತ್ತೆ ಉಂದು ಈತ್ ಐಟಮ್ನು ಐಕ್ ಪಾಡೊಂದುಲ್ಲೆ. ಎಡ್ಡೆ ಮುಂಚಿ ಪೂರ ಒಂತೆ ಗುದ್ದೆ. ಎಡ್ಡೆ ಮುಂಚಿ ಐಟ್ ಯಾನ್ ತೋಜಾಯಿನತೆ ಪಾಡೊಂದಿಜ್ಜಿ, ನಿಕ್ಲೆಗ್ ಏತ್ ಅನುಗುಣ ಆಪುಂಡು ಆತ್ ಪಾಡೊಲಿ. ಯಾನ್ ಒಂತೆ ಖಾರ ಜಾಸ್ತಿ ಬೋಡಾಯಿನೆಕ್ ಜಾಸ್ತಿ ಪಾಡೊಂದೆ ಒಂಚೂರು. ಈ ಜೋಕ್ಲೆಗ್ ಮಾತ ಕೊರ್ಪಿನಾಂಡ ಖಾರ ಮಾತ ಮಸ್ತ್ ಜೋರಾರೆ ಬಲ್ಲಿ, ಅಂಚ ಏತ್ ಬೋಡು ಆತ್ ಅಂದಾಜಿಡ್ ಪಾಡ್ದ್ ತೂದು ಕೊರೊಲಿ. ಅಂಚ ಉಂದೆನ್ ಇತ್ತೆ ಕೊದ್ಯೆರೆ ಪಾಡೊಂದುಲ್ಲೆ. ಇತ್ತೆ ಲಾಯ್ಕ್ ಕೊದ್ಯೊಡು, ನೀರು ಫುಲ್ ಕಲರ್ ಬರ್ಪುಂಡು ಕೊದ್ದಿ ಕೊದ್ದಿದ್. ನನ ಒಂಜಿ ರಡ್ಡ್ ಐಟಮ್ ಪಾಡ್ರೆ ಉಂಡು ಪನ್ಪೆ ಯಾನ್. ತೂಲೆ ಫ್ರೆಂಡ್ಸ್, ಕೊದ್ದೆನುಂಡು. ನೆಕ್ಕಿತ್ತೆ ರಡ್ಡ್ ವಸ್ತು ಪಂಡೆತ, ಒಂಜಿ ನಾಲ್ ಕೊಡಿ ತುಳಸಿಲ ಬೊಕ ಒಂಜಿ ಚೂರು ಮಂಜೊಲ್ ಕೊಂಬು, ಮಂಜೊಲ್ದ ಕೊಂಬು ಒಂಚೂರು ಇತ್ತುಂಡ ಅವೆನ್ ಒಂಚೂರು ಪಾಡೊಲಿ. ಇಜ್ಜಿಂಡ ಪ್ಯೂರ್ ಮಂಜೊಲ್ ಇತ್ತುಂಡ ಒಂಚೂರು ಪಾಡ್ಂಡ ಯಾವುಂಡು, ಹೆಚ್ಚ ಪಾಡ್ರೆ ಅಲ್ಲಿ. ಇತ್ತೆ ಪಾಡ್ದ. ಬೊಕ್ಕ ಒಂಜಿ ಚೂರು ಕಲ್ಲುಪ್ಪು, ಚೂರು ಕಲ್ಲುಪ್ಪುಲ ಒಂಚೂರು ಕಲ್ಲುಪ್ಪು. ಇತ್ತೆ ಒಂತೆ ಲಾಯ್ಕ್ ಕೊದ್ಯೊಡು.
ಇಂಚ ಜ್ವರ ಉಂದು ಮಾತ ಬತ್ತಿನಪಗ ಕಫ ಉಂದೆಕ್ ಮಾತ ಇಂಚ ಒಂಚೂರು ಮಲ್ತ್ ಸ್ಟಾರ್ಟಿಂಗ್ ಒಂತೆ ಮಲ್ತ್ ಪರೊಡು. ಮಸ್ತ್ ಜೋರಾಂಡ ಮರ್ದೇ ಬೋಡು. ಬೊಕ್ಕ ಮರ್ದಿಪ್ಪನಗ ಮಾತ ಉಂದೆನ್ ಮಲ್ಪರೆ ಬಲ್ಲಿ. ಅಪಗ ಸ್ಟೀಮ್ ಗೆತೊಂಬಿನಾಂಡ ಒಂಜಿ ಚೂರು ಸಂಬರ ಬಳ್ಳಿ, ತುಳಸಿ, ನೀರುಳ್ಳಿ ಮಾತ ಪಾಡ್ದ್ ಸ್ಟೀಮ್ ಗೆತೊನೊಡು. ಬೊಕ್ಕ ಉಂದು ಎಲ್ಲೆ ಮಸ್ತ್ ಎಲ್ಲೆ ಜೋಕುಲೆಗ್ ಪೂರ ಉಂದೆನ್ ಕೊರ್ರೆಗ್ ಬಲ್ಲಿ. ಎಲ್ಲೆ ಜೋಕುಲೆಗ್ ಸಂಬರ ಬಳ್ಳಿ, ತುಳಸಿ, ನೀರುಳ್ಳಿ ಐತ ಸ್ಟೀಮ್ ಕೊರ್ದು ಬೊಕ್ಕ ಒಂಚೂರು ಪರ್ರೆ ಕೊರೊಡು. ಇತ್ತೆ ಉಂದು ಲಾಯ್ಕ್ ಕೊದ್ಯಡ್. ಉಂದು ಇತ್ತೆ ಆಂಡ್ ಲಾಯ್ಕ್ ಕೊದ್ದಿದ್ ಐತ ಕಲರ್ ಪೂರ ಬುಡ್ಂಡು. ಉಂದೆನ್ ಇಂಚೆನೆ ಐತ ಆವಿ ಬನ್ನಗನೆ ಅವೆನ್ ಇಂಚ ಮಂಡೆ ಕೊಟ್ಟು ಪಾಡ್ದ್ಲ ಒರಿಯೊರಿ ಗೆತೊನುವೆರ್. ಆಂಡ ಒರಿಯೊರಿಗ್ ಅವು ದಮ್ ಕಟ್ಲೆಕ್ಕ ಆಪುನಿಂದಾಂಡ ಅಂಚೆನೆಲ ಗೆತೊನೊಲಿ, ತೊಂದರೆ ಇಜ್ಜಿ. ಯಾನ್ ಹೆಚ್ಚ ಅಂಚೆ ಇಂಚೆನೆ ಗೆತೊಂಬಿನಿ, ಕೊಟ್ಟು ಪಾಡ್ದ್ ಗೆತೊನುಜಿ. ಅಂಚ ಉಂದಿತ್ತೆ ಆಂಡ್. ಉಂದೆನ್ ಇಂಚೆನೆ ಐತ ಆವಿನ್ ಶೇಕ ಗೆತೊನೊಡು ಮೂಕುಗು ಬಾಯಿಗ್ ಮಾತ. ಒಂತೆ ಲಾಯ್ಕ್ ಆಪುಂಡು, ಒಂತೆ ಹಗುರಾಯಿ ಲೆಕ್ಕ ಆಪುಂಡು. ಬೊಕ್ಕ ಅವು ಆವಿ ಗೆತೊನೊಡು ದುಂಬು ಐಟ್ ಒಂತೆ ಒಂಜಿ ಕಾಲ್ ಲೋಟದಾತ್ ಐಟ್ ಗೆತ್ತಿವೊನೊಡು, ಪರೊಡು. ಬೆಚ್ಚ ಬೆಚ್ಚನೆ ಪರೊಡು ಮಾತ್ರ. ಬೆಚ್ಚ ಪರ್ನಗ ಅವು ಬೆಗಪೊಡು, ಅಂಚ ಪರೊಡು ಅವೆನ್. ಅಂಚ ಉಂದಿತ್ತೆ ರೆಡಿ ಆಂಡ್ ಫ್ರೆಂಡ್ಸ್, ರೆಡಿ ಆಂಡ್. ಇಂಚೆನೆ ಆವಿ ಗೆತೊನೊಡು, ಬೊಕ್ಕ ಒಂಚೂರು ಪರೊಡು. ಅಂಚೆನೆ ನಿಕುಲ್ಲ ಈ ರೆಸಿಪಿನ್ ಮಲ್ತುದು ತೂಲೆ, ಟ್ರೈ ಮಲ್ಪುಲೆ. ಉಂದು ಲಾಯ್ಕ್ ಆಪುಂಡು, ಬಾರಿ ಲಾಯ್ಕ್ ಆಪುಂಡು. ಉಂದೆತ ಸ್ಟೀಮ್ ಒಂಜಿ ಗೆತೊಂದು ಉಂದೆತ ಕಷಾಯ ಮಲ್ತ್ ಪರ್ಂಡ. ಅಂಚೆನೆ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಪಾಡ್ಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಎಂಕಲ್ನ ವೀಡಿಯೋಗ್ ಸಪೋರ್ಟ್ ಮಲ್ಪುಲೆ. Okay, bye.